ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಳ ಮೀಸಲಾತಿಗೆ ಹೋರಾಟ ಮಾಡಿದಂಥ ದಶಕಗಳ ಕಾಲ ಹೋರಾಟ ಮಾಡಿದ ಮಾದಿಗ ಸಮುದಾಯಕ್ಕೆ ಸುಪ್ರೀಂ ಕೋರ್ಟಿನ ತೀರ್ಪಿನ ನಂತರ ನಾಲ್ಕನೇ ತಾರೀಕು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನಾಗಮೋಹನ್ ದಾಸ್ ವರದಿಯನ್ನು ಪಡೆದ ನಂತರ ರಾಜ್ಯದಲ್ಲಿ ಒಂದು ಒಳ ಮೀಸಲಾತಿಯ ಚರ್ಚೆಗಳು ಒಂದೊಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ. ಆ ದೃಷ್ಟಿಯಿಂದ ಈ ದಿನ ಮಾದಿಗರ ಒಳ ಮೀಸಲಾತಿ ಹೋರಾಟಕ್ಕೆ ಹೋರಾಟದಲ್ಲಿ ಭಾಗವಹಿಸಿದ ಅನೇಕ ಯುವಕರ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆಯನ್ನು ಮಾಡಬೇಕಂತೇಳಿ ವಿಶೇಷವಾದ ಸಭೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಸಭೆಯಲ್ಲಿ ಇವತ್ತು ಗೋವಿಂದ ಕಾರಜೋಳ ಅವರು, ನಮ್ಮ ಸಮಾಜದ ಶಾಸಕರಾಗಿದ್ದಂಥ ಮತ್ತಿಮೂಡವರು, ನಮ್ಮ ದುರ್ಯೋಧನ ಐಹೊಳೆಯರವರು, ನಮ್ಮ ಗೋವಿಂದ ಕಾರಜೋಳ ಅವರು, ಈಗಾಗಲೇ ಈ ರಾಜ್ಯದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ಅಂತ ವಿಜೇಂದ್ರರವರು, ಮುನ್ರಾಜರವರು, ವಿಶ್ವನಾಥ್ ಅವರು ನಮ್ಮನ್ನು ಬೆಂಬಲ ಕಂಡು ಹೊರಟಿದ್ದಾರೆ. ನಾಗಮೋಹನ್ ದಾಸ್ ವರದಿ ಬಂದ ನಂತರ ಯಾವ ಸಮಾಜ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಾ ಇತ್ತು, ಯಾವ ಸಮಾಜ ಒಳ ಮೀಸಲಾತಿಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇಲ್ಲ, ಚಾಕಾರ ಇರ್ತಾ ಇರಲಿಲ್ಲ, ಆ ಸಮಾಜ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಒಳ ಮೀಸಲಾತಿ ಇದು ಒಂದು ವರ್ಗದ ಒಳ ಮೀಸಲಾತಿಯ ನಾಗಮೋಹನ್ ದಾಸ್ ಅವರು ಒಂದು ವರ್ಗದ ಪರವಾಗಿ ವರದಿಯನ್ನು ಕೊಟ್ಟಿದ್ದಾರೆ, ಒಳ ಮೀಸಲಾತಿಯಲ್ಲಿ ಗೊಂದಲ ಇದೆ ನಾಗಮೋಹನ್ ದಾಸ್ ಅವರಲ್ಲಿ ಅಂತೇಳಿ ಅನೇಕ ವ್ಯಾಖ್ಯಾನಗಳನ್ನು ಮಾಡ್ತಾ ಕೆಲವು ಸಮುದಾಯಗಳು ಅವಧಿಯಾದ ಸಮುದಾಯ ಮತ್ತು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಮಾಧ್ಯಮ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಒಳ ಮೀಸಲಾತಿಯ ಆಂಧ್ರ ಪ್ರದೇಶದಲ್ಲಾದಂಥ ಸ್ಟೇ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಮತ್ತು ವರ್ಗೀಕರಣ A B C D E ಏನು ವರ್ಗೀಕರಣ ಮಾಡಿದ್ದಾರೆ, ಆ ವರ್ಗೀಕರಣದ ಬಗ್ಗೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮಂತ್ರಿಮಂಡಲದ ಅನೇಕ ಸದಸ್ಯರು ಯಾವುದೇ ವಿಚಾರ ಮಾತಾಡ್ತಾನೆ ಇಲ್ಲ. ನಾನು ಒಂದು ವಿಚಾರವನ್ನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಬಹುತೇಕ ವಿಚಾರಗಳು ಸಮಾಜಕ್ಕೆ ಇನ್ನೂ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಆದರೆ ಇಡೀ ಮಾಧ್ಯಮ ಮಾತಾಡ್ತಾ ಇರೋದು ಎ ಗುಂಪಿನಲ್ಲಿರ್ತಕ್ಕಂಥ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ನೀಡಿ ಅದರಲ್ಲಿ ಜಂಗಮ ಬೇಡಕ ಸಂಗಮ ಜಂಗಮ ಸಮಾಜವನ್ನು ಸೇರಿಸಿದ್ದಾರೆ. ಅಲ್ಲ, ಒಂದೊಂದು ಹೇಳ್ತೀನಿ, ಈ ರಾಜ್ಯದ ಸಾಮಾಜಿಕ ಕಳಕಳಿ, ಸಾಮಾಜಿಕ ನ್ಯಾಯವನ್ನು ಕೊಡಬೇಕಂತಕ್ಕಂಥ ಪ್ರಜ್ಞಾವಂತರಿಗೆ ಹೇಳ್ತೀನಿ. ಅಲೆಮಾರಿಗಳು ಇವತ್ತು ಎಸ್ ಎಲ್ ಸಿ ಪಾಸ್ ಮಾಡಲಿಲ್ಲ, ಡಿಗ್ರಿ ಪಾಸ್ ಮಾಡಲಿಲ್ಲ, ಅವರ ಗುಂಪಿನಲ್ಲಿ ಜಂಗಮ ಬೇಡ ಜಂಗಮನನ್ನು ಸೇರಿಸಿದರೆ ಯಾರು ಶೈಕ್ಷಣಿಕವಾಗಿ ಮುಂದೆ ಆ ಸಮಾಜ ಎಸ್ ಎಲ್ ಸಿನೂ ಪಾಸ್ ಮಾಡಿರ್ತಕ್ಕಂಥ ಸಮಾಜಕ್ಕೆ ಆ ಒಂದು ಪರ್ಸೆಂಟ್ ಮೀಸಲಾತಿಯಲ್ಲಿ ಸಿಗ್ತದ ಅಂತ ನನ್ನ ಪ್ರಶ್ನೆ. ಮಾದಿಗರ ಬಗ್ಗೆ ಅನೇಕ ವ್ಯಾಖ್ಯಾನಗಳನ್ನು ಮಾಡಿದ್ರು. ಒಂದು ಸಾರಿ ಕಣ್ತೆರೆದು ನೋಡಿ, ಶೈಕ್ಷಣಿಕವಾಗಿ ಕೇವಲ ನಾಗಮೋಹನ್ ದಾಸ್ ಅವರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ರಿಸಲ್ಟನ್ನು ಕೊಟ್ಟಿದ್ದಾರೆ, ಸಿ I T result.
ಹಾಗಾದ್ರೆ ಅಲೆಮಾರಿ ಜನಾಂಗನ ಸೇರಿಸಬಾರ್ದಾಗಿತ್ತು ಅಂತ ಬಳಕೆ ಅಂತಾರೆ ಬೇಡ ಜಂಗಮ ಅನ್ನೋದು.
ಅಲ್ಲ, ಒಳ್ಳೆ ಕಾಂಪಿಟೇಟಿವ್ ಜೊತೆಯಲ್ಲಿ ಇನ್ನೂ ಅಕ್ಷರ ಜ್ಞಾನನೇ ಗೊತ್ತಿಲ್ಲ, ಸಮಾಜನ ಅರಿವೇ ಇಲ್ಲ, ಆ ಸಮುದಾಯಕ್ಕೆ ಮೀಸಲಾತಿ ಪಡೀತಾರೆ ಅಂತ ಯಾಕೆ ಅನ್ಕೋತೀರ ನೀವು? ಅವರು ಯಾವುದೇ ಕೆ ಪಿ ಎಸ್ ಎಕ್ಸಾಮ್ಗೆ ಅವರಿಗೆ ಅವಕಾಶನೇ ಸಿಗೋದಿಲ್ಲ. They are not entitled to attend the examination. How they can compete?
ಸರ್ಕಾರ ಏನ್ ಮಾಡ್ಬೇಕಂತೀರಿ?
ಅಲ್ಲ, ನನಗೆ ಅಲೆಮಾರಿಗಳನ್ನು ಎಸ್ ಎಲ್ ಸಿ ಪಾಸ್ ಮಾಡದೇ ಇರ್ತಕ್ಕಂಥ ಆ ಸಮುದಾಯ ಹೆಚ್ಚು ಯಾವ ಸಮುದಾಯ ಇದೆ, ಆ ಸಮುದಾಯಗಳಿಗೆ ಹೆಚ್ಚು ಅವಕಾಶಗಳು ಯಾವ ರೀತಿ ಕೊಡಬೇಕು, ಶಿಕ್ಷಣಕ್ಕೆ ಮತ್ತು ಆ ಶೈಕ್ಷಣಿಕ ಪ್ರಗತಿಗೆ ಯಾವ ವಿಶೇಷವಾದಂಥ ಯೋಜನೆಗಳನ್ನು ಕೊಡಬೇಕು, ವಿಶೇಷವಾದಂಥ ಹಾಸ್ಟೆಲ್ಗಳನ್ನು ಅಥವಾ ಎಜುಕೇಷನ್ ಸೆಂಟರ್ಗಳನ್ನು ಮಾಡಿ ಆ ಸಮಾಜಕ್ಕೆ ಮುಖ್ಯವಂತರಕ್ಕೆ ಏನು ಮಾಡ್ಬೇಕಂತ ಮಾಡಬೇಕಾಗಿದ್ದ ಅದು ರೆಕಮೆಂಡೇಶನ್ ಆಗ್ತಾ ಇಲ್ಲ. ಮಾದರು ಮತ್ತೊಂದು ವರ್ಗ ಬಲಗೈ ಸಮುದಾಯವನ್ನು, ಛಲವಾದಿ ಸಮುದಾಯವನ್ನು ಸಿ ಗುಂಪು ಸೇರ್ತಿದ್ದಾರೆ. ಡಿ ಗುಂಪಿಗೆ ನಮ್ಮ ಬಂಜಾರ ಸಮುದಾಯನ ಬೋವಿ ಸಮಾಜ ಸೇರಿಸಿದ್ದಾರೆ. ನಾನು ಅದೆಷ್ಟೆಲ್ಲ ಮಾತಾಡೋದು ಆಮೇಲೆ ಮಾತಾಡ್ತೀನಿ. ಅದು ಒಂದು, ಈ ಮಾದರು ಶೈಕ್ಷಣಿಕವಾಗಿ ಯಾವ ರೀತಿ ಹಿಂದುಳಿದಿದ್ದಾರೆ ಅಂತ ಹೇಳಿದ್ರೆ, ಸಿ ಇ ಟಿಯಲ್ಲಿ political ಕ್ವಾಲಿಫಿಕೇಶನ್ ಯಾವುದಿದೆ, ಬಿ ಎ ಬಿ ಇರ್ಬೋದು, B A M B B S ಇರ್ಬೋದು, ಎಮ್ ಡಿ ಇರ್ಬೋದು, ಡಿಪ್ಲೊಮಾ ಕೋರ್ಸ್ಗಳಿಗೆ ಅವಕಾಶ ಮಾಡಿಕೊಟ್ಟ ಸಿ ಇ ಟಿ ಎಕ್ಸಾಮಲ್ಲಿ ಎರಡೂವರೆ ಸಾವಿರ ಪಾಸ್ ಆಗಿದ್ದಾರೆ. ಮಾದರು ಕೇವಲ ನಾನ್ನೂರ ತೊಂಬತ್ಮೂರು ಜನ ಪಾಸ್ ಆಗಿದ್ದಾರೆ. ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ರೇಟ್ ಅಡ್ಮಿಷನ್ ರೇಟು ಎರಡೂವರೆ ಸಾವಿರ ಇದ್ದರೆ ನಾವು ಕೇವಲ ಆರುನೂರು ಜನ ಅಡ್ಮಿಷನ್ ಆಗಿದ್ದೀವಿ. ಅಂದರೆ ನಮ್ಮ ಶೈಕ್ಷಣಿಕ ಸ್ಥಿತಿಗತಿ ಎಲ್ಲಿದ್ದೀವಿ ನಾವು ಅಂತ.
ಮೀಸಲಾತಿ.
ಒತ್ತಾಯ ಏನು? ಈ ವರದಿ ಬಿಡುಗಡೆ ಆಗ್ತಾ ಇದೆ ಒಂದಷ್ಟು ಸರ್ಕಾರಕ್ಕೆ.
ನಮ್ಮ ಒತ್ತಾಯ ಇದೆ, ನೀವಿವತ್ತು ಮೀಸಲಾತಿಯನ್ನು ರೆಕಮೆಂಡ್ ಮಾಡಿದ್ರು ಜನಸಂಖ್ಯೆ ಆಧಾರದ ಮೇಲೆ. ಆ ಜನಸಂಖ್ಯೆಯಲ್ಲೂ ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ ಇದ್ದೀವಿ. ಮತ್ತೊಂದು ಎ ಡಿ ಸಮುದಾಯ ಈ ವರ್ಗದಲ್ಲಿ ಇರೋರು ಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಜನ ಸೇರ್ಕೊಂಡ್ರೆ, ಮೂರು ಲಕ್ಷ ಇಪ್ಪತ್ತು ಸೇರ್ಕೊಂಡ್ರೆ ನಲವತ್ತೊಂದು ಲಕ್ಷ ಈ ರಾಜ್ಯದಲ್ಲಿ ಮಾದಿಗರಿದ್ದಾರೆ ಅನ್ನೋದನ್ನ ನಾಗಮೋಹನ್ ದಾಸ್ ಅವರು ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಣ್ಣನ್ನು ತೆರೆಸಿದೆ. ಆದ್ದರಿಂದ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕಂತೇಳಿ ಸುಪ್ರೀಂ ಕೋರ್ಟ್ನ ಎಂಪೆರಿಕಲ್ ಡೇಟಾ ಏನು ಹೇಳಿದ್ದಾರೆ, ಅದರ ಪ್ರತಿ ಏನು ವರದಿಗಳಿದೆ, ಹಾಸ್ಟೆಲ್ಗಳಲ್ಲಿ ನಮಗಿಂತ ಟಚಬಲ್ಸ್ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ. ಈ ಮಾದಿಗರಿಗೆ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡೋಕ್ಕೂ ಮಾನಸಿಕತೆ ಇಲ್ಲ, ಶೈಕ್ಷಣಿಕ ಪ್ರಗತಿ ಆಗಿಲ್ಲ, ಮುಖ್ಯವಾಹಿನಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಂತಿರ್ತಕ್ಕಂಥ ರಾಜ್ಯದ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸದನದಲ್ಲಿ ಮಾತಾಡಬೇಕಾಗಿತ್ತು. ಸದನದಲ್ಲಿ ಸಾಮಾಜಿಕ ಸುಧಾರಣೆಗಾಗಿ ರಾಜಕಾರಣಕ್ಕೆ ಬಂದಿರ್ತಕ್ಕಂಥ ಶಾಸಕರು ಸಾಮಾಜಿಕ ನ್ಯಾಯದ ಒತ್ತನ್ನು ಇಟ್ಕೊಂಡು ಮಾತಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿಧಾನಸಭಾ ಪ್ರವೇಶ ಅವಶ್ಯ ಯಾರಿಗೋಸ್ಕರ? ಮಂತ್ರಿಮಂಡಲವೂ ಸಹ ಸಾಮಾಜಿಕ ನ್ಯಾಯದ ಬದ್ಧತೆ ಇದ್ದರೆ ಹದಿನಾರನೇ ತಾರೀಕು ಯಾವುದೇ ಕಾರಣಕ್ಕೂ ಮತ್ತೊಂದು ಸಭೆ, ಮತ್ತೊಂದು ಚರ್ಚೆ ಅವಶ್ಯಕತೆ ಇಲ್ಲ. ಹದಿನಾರನೇ ತಾರೀಕು ನಮ್ಮ ಆ ವರದಿಗಳ ಒಟ್ಟಾರೆ ಸಾರಾಂಶವನ್ನು ನೋಡಿದ್ರೆ ಆರು ಪರ್ಸೆಂಟ್ ಅಲ್ಲ, ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ನೀಡಿ ವಿಶೇಷವಾದಂಥ ಯೋಜನೆಗಳನ್ನು ತಾವು ಘೋಷಣೆ ಮಾಡಬೇಕಾಗಿ ಬರ್ತದೆ. ಕೇವಲ ಮೀಸಲಾತಿ ಕೊಡೋದಲ್ಲ, ವಿಶೇಷವಾದಂಥ ಯೋಜನೆಗಳು ಘೋಷಣೆಯನ್ನು ಮಾಡಿ ವಿಶೇಷವಾದ ಯೋಜನೆ ಮಾಡದ ಹೋದರೆ ಬಹುಶಃ ನಾವು ತೀರ್ಮಾನ ಮಾಡ್ತೀವಿ. ಹದಿನಾರರ ನಂತರ ಈ ರಾಜ್ಯದಲ್ಲಿ ಅಸಹಕಾರ ಚಳಿವಳಿ ನಮ್ಮ ವಿರುದ್ಧವಾಗಿ ಯಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಈ ಸರ್ಕಾರಕ್ಕೆ ಯಾವ ರೀತಿ ನಾವು ಬಿಸಿಯನ್ನು ಮುಟ್ಟಿಸ್ಬೇಕು, ಮುಟ್ಸೋಕೆ ತಯಾರಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.